ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೆಳಗಿನ ಸಂಚಿಕೆಯಲ್ಲಿ ತಾನೇ ಹೇಳಿದ್ದೆ ನಾನು, ಈ ನ್ಯೂಯಾರ್ಕ್ನ ನೂತನ ಮೇಯರ್ ಇದಾನಲ್ಲ ಜೊಹರಾನ್ ಮಮ್ದಾನಿ, ಈತ ಒಬ್ಬ ಮತಾಂಧ. ಮತಾಂಧನಾಗಿದ್ದರಿಂದಲೇ ಕೈಯಲ್ಲಿ ಕುರಾನನ್ನು ಹಿಡಿದು ಪ್ರಮಾಣ ವಚನ ಸ್ವೀಕಾರ ಮಾಡಿದ. ಇದಾದ್ಮೇಲೆ ಯಾವ ರೀತಿ ಈತನ ಮತಾಂಧತೆ ಮುಂದುವರಿತಾ ಹೋಗ್ತದೆ ನೋಡ್ತಾ ಬನ್ನಿ ಅಂತ ಒಂದು ಮಾತು ಹೇಳಿದ್ದೆ. ಈಗ ಒಂದೊಂದಾಗಿ ವಿಷಯಗಳು ಹೊರಗೆ ಬರ್ತಾ ಇದ್ದಾವೆ. ಅದು ಯಾವ ಮಟ್ಟಿಗೆ ಅಂದರೆ, ಈತ ಭಾರತದ ಕಡೆಗೆ ತನ್ನ ಕಬಂಧ ಬಾಹುವನ್ನು ಚಾಚುವ ಪ್ರಯತ್ನವನ್ನು ಮಾಡಿದ್ದಾನೆ. ನೋಡಿ, ಒಂದು ದೇಶದ ಆಂತರಿಕ ವಿಚಾರ, ಆ ದೇಶದ ಆಂತರಿಕ ವಿಚಾರವನ್ನು ಅಲ್ಲಿರುವಂಥ ವ್ಯವಸ್ಥೆ, ಅಲ್ಲಿರುವ ನ್ಯಾಯಾಂಗ, ಅಲ್ಲಿರುವಂಥ ಶಾಸಕಾಂಗ ಅದನ್ನು ನಿರ್ವಹಿಸುತ್ತೆ. ಯಾವುದೋ ದೇಶದ ಒಬ್ಬ ಮೇಯರು ಇನ್ನೊಂದು ದೇಶದಲ್ಲಿ ನಡೆಯುವಂಥ ವಿದ್ಯಮಾನದ ಬಗ್ಗೆ ತನ್ನ ಕಳಕಳಿಯನ್ನು ತೋರಿಸೋದು ಮತ್ತು ತನ್ನ ಅಭಿಪ್ರಾಯವನ್ನು ಮಂಡಿಸೋದು ಎರಡೂ ಕೂಡ ಎಷ್ಟು ಮಟ್ಟಿಗೆ ಸೂಕ್ತ ಅಂತ ನನ್ನ ಪ್ರಶ್ನೆ. ಒಂದು ವೇಳೆ ಹಾಗೆ ಮಾಡೋದೇ ಆಗಿದ್ದರೆ ಎಲ್ಲ ವಿಚಾರಗಳಿಗೂ ನಿಷ್ಪಕ್ಷಪಾತವಾಗಿ ಆ ರೀತಿಯಾದಂಥ ಧೋರಣೆಯನ್ನು ಇರಬೇಕು, ಇಟ್ಕೊಂಡಿರಬೇಕು. ಆದರೆ ಈ ವ್ಯಕ್ತಿ ಜೊಹರಾನ್ ಮಮ್ದಾನಿ, ಈತನಿಗೆ ಇದ್ದಕ್ಕಿದ್ದ ಹಾಗೆ ಭಾರತ ದೇಶದಲ್ಲಿರುವಂಥ ದೇಶದ್ರೋಹಿ ಒಬ್ಬನ ಬಗ್ಗೆ ಕಳಕಳಿ ಶುರುವಾಗಿಬಿಟ್ಟಿದೆ. ಯಾರು? ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಂಥ ದಿಲ್ಲಿಯ ದಂಗೆಯ ಮೂಲ ರೂವಾರಿ ಒಮರ್ ಖಾಲಿದನಿಗೆ ಪತ್ರವನ್ನು ಬರೆದಿದ್ದಾನೆ ಈತ. ಯಾವತ್ತು ಬರೆದಿದ್ದಾನೆ? ಯಾವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿದನೋ ಅವತ್ತೇ ಆತನ ಕುಟುಂಬದವರು, ಒಮರ್ ಖಾಲಿದ್ ಕುಟುಂಬದವರು ಈ ಜೊಹರಾನ್ ಮಮ್ದಾನಿನ ಭೇಟಿ ಆಗ್ತಾರೆ. ಜೊಹರಾನ್ ಮಮ್ದಾನಿ ಈತನ ಬಗ್ಗೆ ಕಳಕಳಿಯಿಂದ ಪತ್ರ ಬರೆದು ಕೊಟ್ಟು ಕಳಿಸಿದ್ದಾನೆ. ನನಗೆ ಭಾರಿ ಆಶ್ಚರ್ಯ ಅನಿಸಿದ್ದು ನೋಡಿ, ಈತ ಯು ಎ ಪಿ ಎ ಆ್ಯಕ್ಟಲ್ಲಿ ಒಳಗಡೆ ಇರೋದು ಒಮರ್ ಖಾಲಿದ್. ಈತನ ಬೇಲ್ ಅಪ್ಲಿಕೇಶನನ್ನು ಅಡ್ಜರ್ನ್ಮೆಂಟ್ ಏಳು ಸಲ ತೆಗೆದುಕೊಂಡಿದ್ದಾರೆ ಅಂತ ಹಿಂದಿನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಹೇಳಿದರು, ಡಿ ವೈ ಚಂದ್ರಚೂಡ್ ಅವರು. ಉಮರ್ ಖಾಲಿದ್ಗೆ ಯಾಕೆ ಬೇಲ್ ಸಿಗ್ತಾ ಇಲ್ಲ ಅಂದರೆ, ಇಲ್ಲ ಸ್ವತಃ ಅವರು ವಕೀಲರೇ ಪ್ರತಿ ಬಾರಿ ಬೆಂಚಿಗೆ ಬಂದಾಗ ಅದನ್ನು ಅಡ್ಜರ್ನ್ಮೆಂಟ್ ತಗೋತಾ ಇದ್ದಾರೆ, ನಾವೇನು ಮಾಡೋಕ್ಕಾಗಲ್ಲ, ಹೀಗಾಗಿ ಪ್ರಕರಣ ನಿಧಾನಗತಿಯಲ್ಲಿ ಸಾಗ್ತಾ ಇದೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ. ಬೇಲ್ ಪ್ಲೀ ಯಾಕೆ ಆ ರೀತಿ ತಗೋತಾರೆ ಅಂದರೆ, ಫಿಕ್ಸಿಂಗ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಅಡ್ಜರ್ನ್ಮೆಂಟ್ ತಗೊಳ್ಳೋದು. ತಮಗೆ ಬೇಕಾದಂಥ ಜಡ್ಜ್ ಬಂದು ಕೂತಾಗ ಆ ಬೇಲ್ ಅಪ್ಲಿಕೇಶನ್ ಪಾಸ್ ಆಗತ್ತೆ, ಆತನಿಗೆ ಹೊರಗಡೆ ಬರಲಿಕ್ಕೆ ಅವಕಾಶ ಆಗತ್ತೆ ಅಂತ ಈ ವಕೀಲರಿಗೆ ಗೊತ್ತಿರುತ್ತೆ. ಹಾಗೆ ಸ್ವತಃ ಡಿ ವೈ ಚಂದ್ರಚೂಡ್ ಅವರು ಹೇಳಿದರು. ಮೊನ್ನೆ ವಿಚಾರಣೆ ನಡೆದ ಸಂದರ್ಭದಲ್ಲಿ ಸ್ವತಃ ಕೂತಿರುವಂಥ ಜಡ್ಜ್ ಹೇಳ್ತಾರೆ, ಈತನ ಬಗ್ಗೆ ಇರುವಂಥ ಸಾಕ್ಷ್ಯಾಧಾರಗಳನ್ನು ಒಂದು ಸಲ ನೀವು ನೋಡಿ, ಅದಾದಮೇಲೆ ಈತನಿಗೆ ನೀವು ಈ ರೀತಿಯದಾಗಿ ಬೇಲ್ ಕೇಳೋದು ಎಷ್ಟು ಮಟ್ಟಿಗೆ ಸೂಕ್ತ ಅಂತ ಆಲೋಚನೆ ಮಾಡಬೇಕಾಗತ್ತೆ ಅಂತ ಹೇಳಿದರು. ಈತನ ಮೇಲೆ ಮೂರು ಸಾವಿರ ಪುಟಗಳ ಚಾರ್ಜ್ ಶೀಟ್ ಇದೆ. ಉಮರ್ ಖಾಲಿದ್ದು, ಸರ್ಜಿಲ್ ಇಮಾಮು, ಇನ್ನು ನಾಲ್ಕು ಜನರು ಸೇರಿ.
ದಿಲ್ಲಿಯ ದಂಗೆ ಮೂಲ ರೂವಾರಿಗಳಿವರು. ಆಮೇಲೆ ಮೂವತ್ತೈದು ಸಾವಿರ ಪುಟಗಳ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳಿದ್ದಾವೆ, ಎಲೆಕ್ಟ್ರಾನಿಕ್ ಸಾಕ್ಷ್ಯಾಧಾರಗಳು. ಒಂದು ನೂರ ಮೂವತ್ತೈದು ಪುಟಗಳ ಕೋರ್ಟ್ ಆರ್ಡರ್ ಇದೆ. ಇಷ್ಟೆಲ್ಲ ಇಟ್ಟುಕೊಂಡು ಈತನನ್ನು ಬಿಡುಗಡೆ ಮಾಡಬೇಕು ಅಂತ, ಈತನಿಗೆ ನ್ಯಾಯ ಸಿಗಬೇಕು ಅಂತ, ಪಾರದರ್ಶಕ ಹಾಗೂ ನಿಷ್ಪಕ್ಷಪಾತವಾಗಿ ನಡಿಬೇಕು ಅಂತ ಆ ಕಡೆ ಎಂಟು ಜನ ಲಾ ಮೇಕರ್ ಕೇಳ್ತಾರೆ. ಅಮೆರಿಕದಲ್ಲಿರೋರು ಪತ್ರ ಬರೀತಾರೆ ಭಾರತಕ್ಕೆ, ಇಂಟರ್ನ್ಯಾಷನಲ್ ಜಸ್ಟಿಸ್ ಪ್ರಕಾರ ನೀವು ಈತನಿಗೆ ನ್ಯಾಯವನ್ನು ಕೊಡಬೇಕು, ಆತನದು ಪಾರದರ್ಶಕವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ಅದರ ಬಗ್ಗೆ ವಿಚಾರಣೆ ನಡಿಬೇಕು. ಆತನಿಗೆ ಐದು ವರ್ಷದಿಂದ ಜೈಲಲ್ಲಿದ್ದಾನೆ, ಜೈಲಿನಲ್ಲಿದ್ದವನ್ನ ಬಿಡುಗಡೆ ಮಾಡಬೇಕು. ಮಂತಾನೆ ಹೊರಗಡೆ ಬಂದಿದ್ದ, ಸೋದರಿಯ ಮದುವೆ ಇದೆ ಅಂತ ಕಾರಣ ತೋರಿಸಿ ಕಡಕಡುಮಾ ಕೋರ್ಟ್ ಅಂತಿದೆ ಡೆಲ್ಲಿಯಲ್ಲಿ. ಆ ಕಡಕಡುಮಾ ಕೋರ್ಟ್ನಲ್ಲಿ ಡಿಸೆಂಬರ್ ಹದಿನಾರರಿಂದ ಡಿಸೆಂಬರ್ ಇಪ್ಪತ್ತೊಂಬತ್ತರವರೆಗೂ ಈತನಿಗೆ ಜಾಮೀನು ಕೊಡಲಾಯಿತು, ತಾತ್ಕಾಲಿಕವಾದಂಥ ಜಾಮೀನು. ಯಾವ ಕಾರಣಕ್ಕೆ ಅಂದರೆ ಈತನ ಸೋದರಿಯ ಮದುವೆ ಇದೆ ಅನ್ನುವಂಥದ್ದು. ನೋಡಿ, ಬೇರೆ ಯಾವ ಕಾರಣಕ್ಕೂ ಈತನಿಗೆ ಬೇಲ್ ಸಿಗೋದಿಲ್ಲ ಅನ್ನೋದು ಸ್ಪಷ್ಟ ಆಗೋಯ್ತು. ಈತನ ಪರವಾಗಿ ವಾದ ಮಂಡನೆ ಮಾಡುವ ವಕೀಲರ ಹೆಸರು ಹೇಳ್ತೀನಿ, ಕೇಳ್ಕೊಂಬಿಡಿ. ಕಪಿಲ್ ಸಿಬಲ್, ಅಭಿಷೇಕ್ ಮನು ಸಿಂಘವಿ, ದುಷ್ಯಂತ್ ದವೆ, ಸಿದ್ಧಾರ್ಥ್ ಲೂಥ್ರಾ, ಸಲ್ಮಾನ್ ಖುರ್ಷಿದ್, ಎಲ್ಲ ಕಾಂಗ್ರೆಸ್ನವರು. ಈಗ ಕಪಿಲ್ ಸಿಬಲ್ ಅವರು ಸಮಾಜವಾದಿ ಪಾರ್ಟಿ ಬೆಂಬಲದಿಂದ ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ಅದು ಬಿಟ್ಟರೆ ಅವರು ಕಾಂಗ್ರೆಸ್ಸಲ್ಲೇ ಇದ್ದವರು, ಸ್ವತಃ ಸಚಿವರಾಗಿದ್ದಂಥ ವ್ಯಕ್ತಿ ಈತ. ಇವರೆಲ್ಲರೂ ಕೂಡ ಈ ದೇಶದಲ್ಲಿ ದೇಶದ್ರೋಹಿಯೊಬ್ಬನಿಗೆ ಜಾಮೀನು ಕೊಡಿಸ್ಲಿಕ್ಕೆ ಹರಸಾಹಸ ಪಡ್ತಾರೆ. ಕೊನೆಗೆ ಈತಗೆ ಕಡಕಡು ಮಾ ಜೈಲಿಂದ ಕೋರ್ಟಿಂದ ತಾತ್ಕಾಲಿಕವಾಗಿ ಜಾ ಜಾಮೀನು ಲಭ್ಯ ಆಗತ್ತೆ. ಪೆರೋಲ್ ಮೇಲೆ ಈತನನ್ನು ಬಿಡುಗಡೆ ಮಾಡಲಾಗತ್ತೆ. ಇಪ್ಪತ್ತೊಂಬತ್ತಕ್ಕೆ ವಾಪಸ್ ಎಳ್ಕೊಂಡು ಹೋಗಿ ಒಳಗಡೆ ಹಾಕಿರ್ತಾರೆ. ಈತ ಹೊರಗಡೆ ಇದ್ರೇ ಅಪಾಯ ಅನ್ನೋದು ಸ್ವತಃ ಜಡ್ಜ್ಗಳಿಗೂ ಗೊತ್ತಾಗಿದೆ. ದಿಲ್ಲಿ ಹೈಕೋರ್ಟ್ನಲ್ಲಿ ವಾದ ಮಂಡನೆ ಮಾಡಿ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಜಡ್ಜ್ ಇದ್ದರು, ಜಸ್ಟಿಸ್ ಸಂಜಯ್ ಕುಮಾರ್ ಅವರಿದ್ದರು ಮತ್ತು ಜಸ್ಟಿಸ್ ಅಂಜಾರಿ ಅವರಿದ್ದಂಥ ದ್ವಿಸದಸ್ಯ ಪೀಠದಲ್ಲಿ ಇದರ ಆರ್ಗ್ಯುಮೆಂಟ್. ಆರ್ಗ್ಯುಮೆಂಟಿಗೆ ಇವನ್ ಪರವಾಗಿ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ಐದು ಜನ ಲಾಯರ್ಗಳು. ಸರ್ಕಾರದ ಪರವಾಗಿ ನಮಗೆ ಯಥಾ ಪ್ರಕಾರ ತುಷಾರ್ ಮೆಹ್ತಾ ಇದ್ದರು ಮತ್ತು ಎಸ್ ವಿ ರಾಜು ಅವರಿದ್ದರು. ಅವ್ರು ಹೇಳ್ತಾರೆ, ಈತ ಭಾರತವನ್ನೇ ಬೇರ್ಪಡಿಸ್ಬೇಕು, ಚಿಕನ್ ನೆಕ್ಕನ್ನು ಬೇರ್ಪಡಿಸ್ಬೇಕು ಅಂತ ಹಠ ತೊಟ್ಟಂಥ ವ್ಯಕ್ತಿ, ಜೊತೆಗೆ C A N R C ಪ್ರತಿಭಟನೆಯ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ದಂಗೆ ಎಬ್ಬಿಸಲಿಕ್ಕೆ ಓಡಾಡಿದಂಥ ಮನುಷ್ಯ. ಅದರ ಸಾಕ್ಷ್ಯಾಧಾರಗಳನ್ನು ಒಂದು ಮೂವತ್ತ್ಮೂರು ಸಾವಿರ ಪುಟಗಳಲ್ಲಿ ಅದರ ಡಿ ಇದನ್ನು ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳನ್ನು ಕೊಟ್ಟಿದ್ದೀವಿ. ಈತ ಹೊರಗಡೆ ಬಂದರೆ ಅಪಾಯ, ಯಾವುದೇ ಕಾರಣಕ್ಕೂ ಹೊರಗೆ ಬರಬಾರ್ದು ಅಂತ ಆರ್ಗ್ಯುಮೆಂಟ್ ಆಗಿರುತ್ತೆ. ಆತನ ಪರವಾಗಿ ಅಮೇರಿಕೆಯ ಎಂಟು ಜನ ಲಾ ಮೇಕರ್ಗಳು ಪತ್ರ ಬರೆದು ಭಾರತದ ಮೇಲೆ ಒತ್ತಾಯವನ್ನು ಹೇರ್ತಾ ಇದ್ದಾರೆ. ಏನಿದರ ಅರ್ಥ? ಇದು ಭಾರತ ದೇಶದ ನ್ಯಾಯಾಂಗದ ಮೇಲೆ ಒತ್ತಡವನ್ನು ತರುವಂಥ ಪ್ರಯತ್ನ. ನೋಡಿ, ಈ ಪ್ರಕರಣದಲ್ಲಿ ಅಮೇರಿಕಾದಲ್ಲಿರುವಂಥ ಲಾ ಮೇಕರ್ಗಳೆಲ್ಲ ಪತ್ರ ಬರೆದು ಬಿಟ್ಟಿದ್ದಾರೆ. ಸ್ವತಃ ನ್ಯೂಯಾರ್ಕ್ನ ಮೇಯರು ಈ ರೀತಿ ಪತ್ರ ಬರೆದಿದ್ದಾನೆ, ನಾವು ಹುಷಾರಾಗಿರಬೇಕು, ಸುಮ್ಮನೆ ನಮ್ಮ ಬಗ್ಗೆ ಅನಗತ್ಯವಾದಂಥ ಟೀಕೆಗಳು ಬರ್ತವೆ, ವೃಥಾ ಟೀಕೆಯನ್ನು ನಾವ್ಯಾಕೆ ಅನುಭವಿಸ್ಬೇಕು ಅಂತ ಜಾಮೀನು ಕೊಟ್ಬಿಡಲಿ ಅನ್ನೋದು ಇವ್ರ ಲೆಕ್ಕಾಚಾರ, ಅಥವಾ ಕೇಸು ವೀಕ್ ಮಾಡಿಬಿಡೋಣ ಅನ್ನೋದು ಇವ್ರ ಲೆಕ್ಕಾಚಾರ. ಅದಕ್ಕಿಂತ ಮಜಾ ಇನ್ನೊಂದಿದೆ. ಏನಪ್ಪ ಅಂದರೆ, ಈ ಏನು ಎಂಟು ಜನ ಲಾ ಮೇಕರ್ಗಳು ಒತ್ತಾಯವನ್ನು ಹೇರ್ತಾ ಇದ್ದಾರಲ್ಲ ಭಾರತದ ಮೇಲೆ, ಪಾರದರ್ಶಕವಾಗಿ ಮತ್ತು ನಿಷ್ಪಕ್ಷಪಾತವಾಗಿ ತನಿಖೆ ಆಗಲಿ, ಆತನಿಗೆ ಜಾಮೀನು ಸಿಗಲಿ ಅಂತ, ಅದರಲ್ಲಿ ಇಬ್ಬರನ್ನ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ RahulGandhi ಅವರು ಹೋಗಿ ಭೇಟಿಯಾಗಿ ಬಂದಿದ್ದಾರೆ. ಒಬ್ಬರು ಜನಿಲಿ ಸ್ಕಾವಸ್ಕಿ ಅಂತ, ಇನ್ನೊಬ್ಬರು ಎಲ್ಹಾನ್ ಉಮರ್ ಅಂತ. ಇಬ್ಬರನ್ನ ಸ್ವತಃ RahulGandhi ಹೋಗಿ ಭೇಟಿಯಾಗಿ ಬಂದಿರ್ತಾರೆ. RahulGandhi ಯಾರನ್ನ ಭೇಟಿ ಆಗ್ತಾರೆ ಫಾರಿನ್ಗೆ ಹೋದಾಗ ಅಂತ ನೀವು ಹುಡುಕ್ತಾ ಹೋದರೆ ನಿಮಗೆ ಈ ರೀತಿ ಯಾರು ದೇಶದ್ರೋಹಿಗಳ ಪರವಾಗಿ ಧ್ವನಿಯನ್ನೆತ್ತಾರೋ ಅವ್ರ ಜೊತೆ ಇವರು ಭೇಟಿಯನ್ನು ಮಾಡಿರುವಂಥ ದಾಖಲಾತಿಗಳು ಒಂದಲ್ಲ ಎರಡಲ್ಲ ಬೇಕಾದಷ್ಟು ಸಲ ಸಿಗ್ತವೆ. ನೋಡಿ, ನೀವು ಬೇರೆ ಯಾವುದೇ ವಿಚಾರಕ್ಕೆ ನೀವು ನೀವು ಮೂಗು ತೋರಿಸ್ಬೋದು ಅಥವಾ ವೃಥಾ ಟೀಕೆ ಮಾಡ್ಬೋದು. ದೇಶದ ಸಾರ್ವಭೌಮತೆ ಮತ್ತು ದೇಶದ ಭದ್ರತೆಯ ಪ್ರಶ್ನೆ ಬಂದಾಗ ಯಾವುದೇ ರಾಜಕಾರಣಿ ಆದರೂ ರಾಜಕಾರಣವನ್ನು ಮಾಡಬಾರ್ದು. ರಾಹುಲ್ ಗಾಂಧಿಗೆ ಏನಾಗಿದೆ, ಆತ ಮೋದಿಯವರನ್ನ ವಿರು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ, B J P N D A ಸರ್ಕಾರ ಕೆಡವಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇನ್ನಿಲ್ಲದ ಹಾಗೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾರೆ. ಎಲ್ಲ ಪ್ರಯತ್ನಗಳು ವಿಫಲ ಆಗ್ತವೆ ಅಷ್ಟೇ ಅಲ್ಲ, ಎಕ್ಸ್ಪೋಸ್ ಆಗಿಬಿಡ್ತವೆ. ಇನ್ನೊಂದು ಪ್ರಕರಣ ಹೇಳ್ಬಿಡ್ತೀನಿ ನಿಮಗೆ, ಸ್ವತಃ ಕರ್ನಾಟಕ ಸರ್ಕಾರದಲ್ಲಿ ನಡೆದದ್ದು ನೋಡಿ. ಈಗ ಒನ್ ಪಾಯಿಂಟ್ ಅಜೆಂಡಾ ಯಾವುದು ರಾಹುಲ್ ಗಾಂಧಿದು? ವೋಟ್ ಚೋರಿ, ಗದ್ದಿ ಚೋರಿ. ವೋಟ್ ಚೋರಿಯ ಪರವಾಗಿ, ಈತನ ಪರವಾಗಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ನಿಲ್ಲಬೇಕು, ಅದಕ್ಕೆ ತಕ್ಕಂಥ ವ್ಯವಸ್ಥೆ ಆಗಬೇಕಾಗಿತ್ತು. ಈಗಾಗಲೇ ಅದರ ಬಗ್ಗೆ ಎಸ್ ಐ ಟಿಯನ್ನು ಮಾಡಲಾಯಿತು, ತನಿಖೆಯನ್ನು ಮಾಡಿದರು, ಆಳಂದ ಕ್ಷೇತ್ರದ ಬಗ್ಗೆ ಎಲ್ಲ ವಿಚಾರಣೆ ನಡೀತು, ಅದಕ್ಕೊಂದು ಚಾರ್ಜ್ ಶೀಟ್ ಹಾಕಲಾಯಿತು, ಎಲ್ಲ ಸರಿ. ಅವ್ರು ಗೆದ್ದಿರೋ ಕಾನ್ಸ್ಟಿಟ್ಯೂಯೆನ್ಸಿ ಅದು, ಕಾಂಗ್ರೆಸ್ಸೇ ಗೆದ್ದಿರುವ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ತನಿಖೆ. ಮಜಾ ನೋಡಿ, ಇವರು ಎಷ್ಟು ಬುದ್ಧಿ ವಿಹೀನರು, ವಿಚಾರ ವಿಹೀನರು ಅಂದರೆ ತಾವು ಗೆದ್ದಿರೋ ಕಾನ್ಸ್ಟಿಟ್ಯೂಯೆನ್ಸಿ ಬಗ್ಗೆನೇ ಇವ್ರಿಗೆ ಸಂದೇಹ ಆಯಿತಾ. ಅದಾದ ಮೇಲೆ ಸಮೀಕ್ಷೆಯನ್ನು ಕರ್ನಾಟಕ ಸರ್ಕಾರ ಮಾಡುತ್ತೆ. ಕರ್ನಾಟಕ ಸರ್ಕಾರದ ಪ್ರಾಧಿಕಾರ ಮಾಡಿರೋದು ಯಾರು? ಕರ್ನಾಟಕ ಮಾನಿಟರಿಂಗ್ ಮತ್ತು ಮೌಲ್ಯಮಾಪನ ಪ್ರಾಧಿಕಾರ ಅಂತ ಒಂದು ಪ್ರಾಧಿಕಾರ ಇದೆ. ಇದು ಸಮೀಕ್ಷೆಯನ್ನು ಮಾಡ್ತೀವಿ. ಏನಂತ? ಭಾರತದಲ್ಲಿ ಚುನಾವಣಾ ಪದ್ಧತಿ ಸರಿಯಾಗಿದೆಯೋ ಇಲ್ವೋ, ಎಲೆಕ್ಟ್ರಾನಿಕ್ ವೋಟಿಂಗ್ ಸಿಸ್ಟಮ್ ಸರಿ ಇದೆಯೋ ಇಲ್ವೋ, ಜನ ಇದರ ಪರವಾಗಿದ್ದಾರಾ ವಿರುದ್ಧವಾಗಿದ್ದಾರಾ ಅಂತ ಸಮೀಕ್ಷೆಯನ್ನು ನಡೆಸ್ತು. ಸಮೀಕ್ಷೆಯನ್ನು ಒಂದು ನೂರ ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೆಸಲಾಗತ್ತೆ. ಐದು ಸಾವಿರದ ಒಂದು ನೂರು ಮತದಾರರನ್ನು ಸ್ಯಾಂಪಲ್ ಸರ್ವೆ ಮಾಡಲಾಗುತ್ತೆ. ಪ್ರಶ್ನೆ ಕೇಳಲಾಗತ್ತೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ನಿಮಗೆ ನಂಬಿಕೆ ಇದೆಯಾ? Yes or no. ನಿಮಗೆ ಭಾರತದ ಚುನಾವಣಾ ಪದ್ಧತಿ ನಿಷ್ಪಕ್ಷಪಾತವಾಗಿದೆ ಅಂತ ಅನ್ಸತ್ತಾ? Yes or no. ಈ ರೀತಿಯಾಗಿ ಸಮೀಕ್ಷೆಯನ್ನು ಮಾಡಿರ್ತಾರೆ ಸರ್ಕಾರ, ಕರ್ನಾಟಕ ಸರ್ಕಾರ, Siddharamaiah ನ ಸರ್ಕಾರ ಅವರ ಪ್ರಾಧಿಕಾರ ಮಾಡಿರುವಂಥದ್ದು. ಅದರಲ್ಲಿ ತೊಂಬತ್ತೊಂದು ಪಾಯಿಂಟ್ ಮೂರು ಒಂದು ಅಂದರೆ ಅರೌಂಡ್ ನೈಂಟಿ ಟೂ ಪರ್ಸೆಂಟ್, ತೊಂಬತ್ತೆರಡು ಪರ್ಸೆಂಟು ಜನ ಹೇಳ್ತಾರೆ ಭಾರತ ದೇಶದಲ್ಲಿ ಚುನಾವಣಾ ಪದ್ಧತಿ ಮುಕ್ತವಾಗಿದೆ, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ, ನಿಷ್ಪಕ್ಷಪಾತವಾಗಿ ನಡೀತಾ ಇದೆ. ಆರು ಪಾಯಿಂಟ್ ಏಳು ಆರು ಪರ್ಸೆಂಟ್ನವರು ತಟಸ್ಥರಾಗಿದ್ದಾರೆ. ತೊಂಬತ್ತೆರಡು ಹೀಗಾಯಿತು, ಅರೌಂಡ್ ಏಳು ಪರ್ಸೆಂಟ್ನವರು ತಟಸ್ಥರು, ನಾ ಇದಕ್ಕೆ ಉತ್ತರ ಕೊಡೋದಿಲ್ಲ ಅಂತ ಹೇಳ್ತಾರೆ. ತೊಂಬ ಆಮೇಲೆ ಈ electronic voting machine electronic voting machine ಅಂತ ಮುಂಚೆ ಅಜೆಂಡಾ ಇತ್ತು ರಾಹುಲ್ ಗಾಂಧಿದು, ಅದ್ರ ಬಗ್ಗೆನೂ ಸಮೀಕ್ಷೆ ಮಾಡಲಾಯಿತು. ಇದೆಲ್ಲ ಬಂದಿರೋದು ನಿನ್ನೆ ವರದಿ, ನಾನು ಹೇಳ್ತಾ ಇರೋದು ಯಾವುದೋ ಹಳೇದಲ್ಲ, ಇದು ನಡೀತಾ ಇರೋದು. ಎರಡನೇ ತಾರೀಕು ಬಂದಂಥ ವರದಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ನಿಮ್ಗೆ ನಂಬಿಕೆ ಇದೆ ಅಂತ ಪ್ರಶ್ನೆ ಮಾಡಲಾಗತ್ತೆ. ಎಂಬತ್ತ್ಮೂರು ಪಾಯಿಂಟ್ ಆರು ಒಂದು ಪರ್ಸೆಂಟ್ ಜನ, ಅಂದರೆ ಎಂಬತ್ನಾಲ್ಕು ಪರ್ಸೆಂಟ್ ಜನ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಭಾರತದ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಪದ್ಧತಿಯ ಬಗ್ಗೆ. ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ನವರು ಅವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ, ಅಂದರೆ ಒಂಬತ್ತು ಪರ್ಸೆಂಟ್ ಅನ್ಕೊಳ್ಳಿ. ಆ ಒಂಬತ್ತು ಪರ್ಸೆಂಟ್ ಯಾರು ಅಂತ ನಿಮ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈಗ ಕಾಂಗ್ರೆಸ್ಸು ಸ್ಥಳೀಯ ಸಂಸ್ಥೆಯ ಚುನಾವಣೆ ಮಾಡಬೇಕು. ಚುನಾವಣೆ ಮಾಡಬೇಕಾದಾಗ ಈ ವರದಿ ಅವರಿಗೆ ಬಾಧಕವಾಗಿಬಿಟ್ಟಿದೆ, ಅಡ್ವರ್ಸ್ ರಿಸಲ್ಟ್ ಇದು. ಈಗ ಅವರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿಯಿಲ್ಲ, ನಾವು ಆ ರೀತಿ ಚುನಾವಣೆ ಮಾಡಲಿಕ್ಕಾಗಲ್ಲ, ನಾವು ಬ್ಯಾಲೆಟ್ ಪೇಪರಲ್ಲಿ ಮಾಡ್ತೀವಿ, ಆ ರೀತಿ ಕತೆ ಹೇಳಿದರೆ, ನೋಡಿ ಸ್ವಾಮಿ ನಿಮ್ಮದೇ ಪ್ರಾಧಿಕಾರ ಕೊಟ್ಟಿರೋ ವರದಿ, ಹೀಗಿರುವಾಗ ನೀವು ಇ ವಿ ಎಮ್ಮನ್ನು ಬಿಟ್ಟು ಬ್ಯಾಲೆಟ್ ಪೇಪರ್ ಮೂಲಕ ಮಾಡಿ ರಿಗ್ಗಿಂಗ್ ಮಾಡುವಂಥ ಪ್ರಯತ್ನ ಯಾಕೆ ಮಾಡ್ತೀರಿ ಅಂತ ಯಾರಾದರೂ ಪ್ರಶ್ನೆ ಕೇಳ್ತಾರೆ. ಯಾವಾಗ ಈ ರೀತಿ ವರದಿ ಬಂತೋ ಬುಡಕ್ಕೆ ಬೆಂಕಿ ಬಿದ್ದಿದ್ದು ಯಾರಿಗೆ ಗೊತ್ತಾ? ಯಾರಿಗೆ ಹೇಳಿ ನೋಡೋಣ? ರಾಹುಲ್ ಗಾಂಧಿಗಲ್ಲ, Siddharamaiah ನವ್ರಿಗೆ. Siddharamaiah ನವ್ರಿಗೆ ಅಲ್ಲಿ RahulGandhi ಪ್ರಶ್ನೆ ಕೇಳ್ತಾರೆ, ಏನು ನೀವು ಈ ರೀತಿಯಾದಂಥ ರಿಪೋರ್ಟ್ ತರಿಸಿದ್ರಲ್ಲ, ಏನು ಮಾನ ಮರ್ಯಾದೆ ಇಲ್ವಾ ನಿಮಗೆ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ Siddharamaiah ಹೇಳ್ತಾರೆ, ಬರೀ ಐದು ಸಾವಿರದ ಮುನ್ನೂರು ಜನರದ್ದು ಸಮೀಕ್ಷೆ ಮಾಡಿದರೆ ಹೇಗೆ, ಈ ದೇಶದಲ್ಲಿ ಐದು ಈಗ ರಾಜ್ಯದಲ್ಲಿ ಐದು ಕೋಟಿ ಮತದಾರರಿದ್ದಾರೆ. ಅಲ್ಲ ಸ್ವಾಮಿ, ಐದು ಕೋಟಿ ಮತದಾರರಿದ್ದಾರೆ. ಐದು ಕೋಟಿ ಮತದಾರನೂ ಪ್ರಶ್ನೆ ಮಾಡಿದರೆ ಅದಕ್ಕೆ ಸಮೀಕ್ಷೆ ಅಂತ ಕರೀತಾರ? ಒಂದು ಅಡುಗೆ ಮಾಡುವಾಗ ಒಂದು ಕುಕ್ಕರಲ್ಲಿ ಒಂದು ಅನ್ನಕ್ಕೆ ಇಟ್ಟಿರ್ತೀವಿ ನಾವು, ಒಂದು ಕಾಳು ಹೆಚ್ಚಿಗ್ತೀವಿ, ಎರಡು ಕಾಳು ಹೆಚ್ಚಿಗ್ತೀವಿ. ಇಷ್ಟು ಕಾಳು ಹೆಚ್ಚಿಗೆ ಬೆಂದಿದೆಯಾ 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 ನೋಡಿ ಮೂರ್ಖ ಅಂತ ಕರೀತಾರೆ. ಅದು ಬಿಟ್ಬಿಡಿ. Siddharamaiah ನವ್ರಿಗೆ ಈ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲ ಅಂದರೆ ಅವರೇ ಗೆದ್ದಿರುವ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕೂಡ ಮಿಸ್ಅಪ್ರಾಪ್ರಿಯೇಷನ್ ಆಗಿರಬೇಕಲ್ವಾ, ಚುನಾವಣೆ ಪಕ್ಷಪಾತದಿಂದ ನಡೆದಿರಬೇಕಲ್ವಾ, ನಿಷ್ಪಕ್ಷಪಾತದಿಂದ ನಡೆದಿರಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ವಾ, ವೋಟ್ ಚೋರಿ ಆಗಿರಬೇಕಲ್ವಾ, ಅದಕ್ಕೂ ಉತ್ತರ ಹೇಳಬೇಕಲ್ವ Siddharamaiah ನವರು. ಅಂದರೆ ಒಂದು ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಮಾಡುವಂಥ ಟೂಲ್ ಕಿಟ್ ಏನಿದೆ ಅದು ಎಕ್ಸ್ಪೋಸ್ ಆಗ್ತಾ ಇದೆ RahulGandhi ಅವ್ರದ್ದು. ಇನ್ನೊಂದು ಕಡೆ ಕರ್ನಾಟಕ ಸರ್ಕಾರವೇ ಅವ್ರ ಕೆಳಗಡೆ ಬುಡದ ಕೆಳಗಡೆ ಬೆಂಕಿಯನ್ನು ಇಡ್ತಾ ಇದೆ. ಇವತ್ತು ಕಾಂಗ್ರೆಸ್ಸಿನ ಸ್ಥಿತಿ ಹೀಗೆ ಶೋಚನೀಯ ಆಗ್ತಾ ಇರೋದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.